ಉತ್ತರ ಕನ್ನಡದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರವನ್ನ ಮುಂದುವರಿಸಲಾಗ್ತಾ ಇದೆ. ಪ್ರಚಾರದ ವೇಳೆ ಪ್ರಧಾನಿಯ ವಿರುದ್ಧ Rv deshapande ವಾಗ್ದಾಳಿ ಮಾಡಿದ್ದಾರೆ. ಪ್ರಧಾನಿ ಮೋದಿಯವರು ಮೊನ್ನೆ ಶಿರ್ಸಿಗೆ ಬಂದಿದ್ರು, ಆದರೆ ನಮ್ಮ ಕ್ಷೇತ್ರದಲ್ಲಿನ ಸಮಸ್ಯೆಗಳ ಬಗ್ಗೆ ಮಾತನಾಡಲಿಲ್ಲ. ನಮ್ಮ ಸರ್ಕಾರ ಜನರ ಸಮಸ್ಯೆಗೆ ಪರಿಹಾರ ನೀಡಲು ಪ್ರಯತ್ನ ಮಾಡಿದೆ. ಬಿಜೆಪಿ ಮುಖಂಡರು ಹಾಗೂ ಅಭ್ಯರ್ಥಿ ಯಾರು ಈ ಬಗ್ಗೆ ಮಾತನಾಡಿಲ್ಲ. ಸ್ಥಳೀಯರ ಸಮಸ್ಯೆಗೆ ಪರಿಹಾರ ಒದಗಿಸಲು ಇವರು ಪ್ರಯತ್ನವೂ ಮಾಡೋದಿಲ್ಲ. ನಿಮ್ಮೆಲ್ಲರ ಸಮಸ್ಯೆ ಬಗ್ಗೆ Anjali Nimbalkar ಮಾತನಾಡ್ತಾರೆ. ಎಲ್ಲರೂ ಅಂಜಲಿ ಅವರನ್ನ ಬೆಂಬಲಿಸಿ ಗೆಲ್ಲಿಸಿ ಅಂತ ಹೇಳಿ Rv deshapande ಮನವಿ ಮಾಡಿದ್ದಾರೆ.
ಇಂಥ ಸಭೆಗಳು ಪ್ರಾರಂಭ ಆಗಿದ್ದಾವೆ. ಎಲ್ಲ ರಾಜಕೀಯ ಪಕ್ಷದ ಮುಖಂಡರು, ಪ್ರತಿನಿಧಿಗಳು ಬಂದು, ಅಭ್ಯರ್ಥಿಗಳು ಬಂದು ನಿಮ್ಮ ಮತದ ಯಾಚನೆ ಮಾಡೋದು ಇದು ಪ್ರಜಾಪ್ರಭುತ್ವದ ಒಂದು ಮಾರ್ಗ. ರಾಷ್ಟ್ರಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಸಂವಿಧಾನ ಕೊಟ್ಟರು, ಅದರಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆ ಈ ದೇಶದಲ್ಲಿ ಬಂತು. ಪ್ರತಿಯೊಬ್ಬರಿಗೆ ಒಂದ್ ಮತ. ಐದು ವರ್ಷಕ್ಕೆ ವಿಧಾನಸಭಾ ಚುನಾವಣೆ ಆಗಬೇಕು, ಲೋಕಸಭೆ ಚುನಾವಣೆ ಆಗಬೇಕು. ನೀವೆಲ್ಲರೂ ವಿಚಾರ ಮಾಡಬೇಕು. ಬಹಳ ಜನ ಮತದ ಮಹತ್ವ ತಿಳ್ಕೊಳ್ಳೋದಿಲ್ಲ, ಮತ ಚಲಾಯಿಸ್ತಾರೆ ಯಾವುದೊಂದು ಆಮಿಷಕ್ಕೆ, ಅದು ಸರಿಯಲ್ಲ. ಮತ ಒಂದು ಪವಿತ್ರವಾದ ಅಸ್ತ್ರ. ನಿಮ್ಮ ಮತದಿಂದ ಒಬ್ಬ ಅಭ್ಯರ್ಥಿ ಗೆಲ್ ಬರ್ಬೋದು ಅಥವಾ ಸೋಲ್ಬಹುದು, ಒಂದ್ ಸರ್ಕಾರ ಬರ್ಬಹುದು, ಒಂದ್ ಸರ್ಕಾರ ಸೋಲ್ಬಹುದು. ಹಾಗಾಗಿ ಮತದ ಮಹತ್ವ ಪ್ರತಿಯೊಂದು ತಿಳ್ಕೊಳ್ಬೇಕು. ತಪ್ಪದೆ ಏಳನೇ ತಾರೀಕಿಗೆ ನೀವು ಮತ ಚಲಾಯಿಸಬೇಕು. ನಮ್ಮ ಅಭ್ಯರ್ಥಿ ಶ್ರೀಮತಿ Anjali Nimbalkar ಪರವಾಗಿ ಚಲಾಯಿಸಬೇಕು, ಹಸ್ತ ಪರವಾಗಿ ಚಲಾಯಿಸಬೇಕಂತ ತಮ್ಮಲ್ಲಿ ಮೊದಲೇ ಮನವಿ ಮಾಡ್ತಾ ಇದ್ದೇನೆ. ಮೋದಿ ಸಾಹೇಬರು ಮೊನ್ನೆ ಶಿರಸಿ ಬಂದರೆ ಆ ಭಾಷಣದಲ್ಲಿ ಅವರೆಲ್ಲ ಹಲವಾರು ವಿಚಾರ ಪ್ರಸ್ತಾಪ ಮಾಡಿದ್ರು ಸಹ ನಮ್ಮ ಕ್ಷೇತ್ರದ ಜ್ವಲಂತ ಸಮಸ್ಯೆಯ ಪರಿಚಯ ಮಾಡಿಕೊಟ್ಟಿಲ್ಲ, ಯಾರು ಪರಿಚಯ ಮಾಡಿಕೊಟ್ಟಿಲ್ಲ, ಅಥವಾ ಅವರು ಮೊದಲೇನೆ ತಿಳ್ಕೊಂಡು ಅದರ ಬಗ್ಗೆ ಮಂಜೂರು ಮಾಡಿ ಬರ್ತಾ ಇದ್ದ ಅಂತ ಹೇಳುದಿಲ್ಲ, ಆದ್ರೆ ಅದ್ರ ಬಗ್ಗೆ ಪರಿಶೀಲಿಸಲಾಗುವುದು ಅಂತ ಅವನು ಹೇಳಿಲ್ಲ. ಅದು ಅತಿ ಜ್ವಲಂತ ಸಮಸ್ಯೆ ಅಂದ್ರೆ ನಮ್ಮ ರವಿ ನಾಯಕರು ಹೋರಾಟ ಮಾಡ್ತಾ ಬಂದಿದ್ದಾರೆ. ಇವತ್ತು ತಮ್ಮ ಸಭೆಯಲ್ಲಿ ಕೆಲವು ವಿಚಾರ ಪ್ರಸ್ತಾಪ ಮಾಡಬಹುದು. ಅದು ಅರಣ್ಯ ಅತಿಕ್ರಮಣ ಸಮಸ್ಯೆ.
ಬಹಳ ಜನ ಬಡವರು ಅರವತ್ತು ಎಪ್ಪತ್ತು ಎಂಬತ್ತು ವರ್ಷದಿಂದ ಜಮೀನು ಅತಿಕ್ರಮಣ ಮಾಡ್ತಾ ಬಂದಿದ್ದಾರೆ. ನಮ್ಮ ಸರ್ಕಾರ ಇದ್ದಾಗ ನಮ್ಮ ಸರ್ಕಾರ ಸರ್ಕಾರ ಬಂದಾಗ ನಾವು ಸಾಕಷ್ಟು ಇದರ ಬಗ್ಗೆ ಪ್ರಯತ್ನ ಮಾಡಿದ್ವಿ, ಸಾಕಷ್ಟು ಸಭೆಗಳು ಮಾಡಿದ್ವಿ. ಯಾರು ಪರಿಶಿಷ್ಟ ಪಂಗಡ ಜನ ಇದ್ರು ಆ ಜನರಿಗೆ ಎಲ್ಲ ಜಮೀನು ಮಂಜೂರಾದ, ಒಂದು ಇಳುವಿ ಕೊಟ್ಟಿಲ್ಲ. ಇತರರು ಏನಿದ್ರು ಅವ್ರ ಸಮಸ್ಯೆ ಸಮಸ್ಯೆ ಆಗ್ಬಿಡಿ. ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ರು. ಎಷ್ಟು ಇದಕ್ಕೆ ಪರಿಹಾರ ಕಂಡ್ಲಿಕ್ಕೆ ಸಾಧ್ಯ ಅಷ್ಟು ಪ್ರಯತ್ನ ಮಾಡಿದೆ. ಒಂದೊಂದು ಸಭೆ ರವೀಂದ್ರ ನಾಯ್ಕರು ಗೊತ್ತು, ರಾತ್ರಿ ಒಂದೊಂದು ಎರಡೆರಡು ಗಂಟೆ ತನಕ ನಾನು ನಡೆಸಿದೆ. ವಿಧಾನಸಭೆಯಲ್ಲಿ ಸಭೆ ಮಾಡಿದ್ದೇನೆ. ಜಿಲ್ಲೆಯಲ್ಲಿ ಪ್ರತಿಯೊಂದು ಕಡೆ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಸಭೆ ನಡೆಸಿದ್ದೇವೆ. ಸಮಸ್ಯೆ ಇದು ನಮ್ಮ ಕಾನೂನು ಅಲ್ಲ, ಇದು ಭಾರತ ಸರ್ಕಾರದ ಕಾಯ್ದೆ, Forest Act of nineteen eighty. ಇದು ಭಾರತ ಸರ್ಕಾರದ ಕಾನೂನು. ಭಾರತ ಸರ್ಕಾರ ಮನವಿ ಮಾಡಿದ್ವಿ ನಾವು. ಅದೇ ನಿಮ್ ಸಹಕಾರ ಬೇಕು, ನಿಮ್ ಬೆಂಬಲ ಬೇಕು. ನಿಮ್ ಸಹಕಾರ ನಿಮ್ ಬೆಂಬಲ ನಾವೇನ್ ಮಾಡ್ಲಿಕ್ಕೆ ಆಗ್ತದೆ? ಎಷ್ಟು ಹೋಗ್ಬೋದು ನಾವು, ಎಷ್ಟು ವರ್ಷ ಹೋಗ್ಲಿಕ್ಕೆ ಸಾಧ್ಯ ಇದೆ? Anjali Nimbalkar ಆರಿಸ್ಕೊಡುವುದು ನಿಮ್ಮ ನಿಮ್ಮ ಹಿತದೃಷ್ಟಿಯಿಂದ, ನಿಮ್ಮ ಸ್ವಾರ್ಥ ಸಲುವಾಗಿ Anjali Nimbalkar ಓಟ್ ಹಾಕಿ. ಮಾತು ಕೇಳಿ, ನಾವು ಬಹಳ ಜವಾಬ್ದಾರಿಯಿಂದ ಮಾತಾಡ್ತಾ ಇದ್ದೇನೆ. ಮತ ಅದು ಅಮೂಲ್ಯವಾದ ಮತ, ಪವಿತ್ರವಾದ ಮತ. ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರಾಷ್ಟ್ರದ ರಾಷ್ಟ್ರಪತಿಗೂ ಸಹ ಒಂದೇ ಮತ ಅದೇ, ಪ್ರಧಾನಮಂತ್ರಿಗೂ ಒಂದ್ ಮತ ಅದೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದ್ ಮತ ಅದೇ, ನಾ ಎಂ ಎಲ್ ಎ ನನಗೂ ಮತ ಅದೇ, ಈ ಅಮ್ಮನಿಗೂ ಒಂದ್ ಮತ ಅದೇ. ಹಾಗೆ ಮತದ ಮಹತ್ವ ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ಆ ಮಹತ್ವ ತಿಳ್ಕೊಂಡಾಗ ಪ್ರಜಾ.